Hi friends, ಇವತ್ತಿನ ಈ ವ್ಲಾಗ್ ಉಂಟಲ್ಲ, ತುಂಬ ತುಂಬ ಡಿಫ್ರೆಂಟ್ ಆಗಿ ಉಂಟು. ನೀವು ತುಂಬ ಹೊಟ್ಟೆ ತುಂಬ ಹೊಟ್ಟೆ ನೋವು ಆಗುವ ಹಾಗೆ ನಗಡ್ಲಿಕ್ಕುಂಟು. ಆದ ಕಾರಣ ಎಲ್ಲಿ ಸಹ ನೀವು ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಫುಲ್ಲಾಗಿ ನೋಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಒಬ್ಬ ವೀವರ್ನ ಒಂದು ಕೋರಿಕೆಯ ಮೇರೆಗೆ ನಾನು ನಮ್ಮ ಲ್ಯಾಂಗ್ವೇಜ್, ನಮ್ಮ ಮದರ್ ಟಂಗ್ ಶಿವಳ್ಳಿ ತುಳು, ಸೊ ಈ ಶಿವಳ್ಳಿ ತುಳು ಅಲ್ಲಿ ವಿಡಿಯೋ ಮಾಡುವಂತಹ ಒಂದು ಪ್ರಯತ್ನ ನಾನು ಮಾಡಿದ್ದೇನೆ. ಅದನ್ನು ಅಂದರೆ ಅದನ್ನು ಸಪ್ರೇಟಾಗಿ ಮಾಡಬೇಕು ಅಂತ ನಾನು ಹೊರಟು ನಂತರ ಏನೆಲ್ಲ ಆಯಿತು, ಯಾಕೆಲ್ಲ ನನಗೆ ಈಗ ಪುನಃ ನಾನು ಕನ್ನಡದಲ್ಲಿ ಅದಕ್ಕೆ ಇಂಟ್ರೋ ಹಾಕ್ತಾ ಇದ್ದೇನೆ ಅಂತ ಹೇಳ್ತೇನೆ. ಅಂದರೆ ನನಗೆ ಅದು ಕಂಪ್ಲೀಟಾಗಿ ಮಾಡಲಿಕ್ಕೆ ಆಗಲಿಲ್ಲ. ನಾನು ಸೇಮ್ ವಿಡಿಯೋವನ್ನು ಡಿಫ್ರೆಂಟ್ ಡಿಫ್ರೆಂಟಾಗಿ ಕ್ಯಾಪ್ಚರ್ ಮಾಡಿ ಕನ್ನಡದಲ್ಲಿ ಸಹ ಮಾಡಿದ್ದೇನೆ, ಅದನ್ನು ಅಪ್ಲೋಡ್ ಮಾಡ್ತೇನೆ ನಾನು. ಬಟ್ ಶಿವಳ್ಳಿ ತುಳು ಅಂತ ಮಾತಾಡಲಿಕ್ಕೆ ಹೋಗಿ ಅದು ಅರ್ಧ ಆಯಿತು, ಮತ್ತೆ ನಾನು ಭಗವದ್ಗೀತೆ ಬಗ್ಗೆ ಹೇಳಲಿಕ್ಕೆ ಹೋದೆ. ಸೊ ಅದರದ್ದು ಬಿಹೈಂಡ್ the Seena ಸ್ಕ್ರೀನ ಎಂತ ಹೇಳ್ತಾರೆ ಗೊತ್ತಿಲ್ಲ, ಈಗ ನಾನು ನೋಡಲಿಕ್ಕೆ ನನಗೆ ಪುರ್ಸೋತಿಲ್ಲ ಸ್ಪೆಲ್ಲಿಂಗ್ ಎಲ್ಲ. ಸೊ ಅದು ಹಾಗಿದೆ BTS ಈ ವಿಡಿಯೋದಲ್ಲಿ ಹಾಕಿದ್ದೇನೆ. ಸೊ ಅದನ್ನು ನೀವು ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ನೀವು ಹೊಟ್ಟೆ ಹುಣ್ಣಾಗುವವರೆಗೆ ನಗಾಡ್ತೀರಿ ನನ್ನ ವಿಡಿಯೋ ನೋಡಿದರೆ. 100% ಇವತ್ತು ನಿಮಗೆ ಕಂಪ್ಲೀಟ್ ಸ್ಯಾಟರ್ಡೆ ವೀಕೆಂಡ್ ಎಂಜಾಯ್ಮೆಂಟ್ ಸಿಗ್ತದೆ ನೋಡಿ. ನಾನು ಈ ವಿಡಿಯೋವನ್ನು ಇವತ್ತೇ ಸೇಮ್ ಡೇ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಅದು ಹಾಗೆ ನನಗೆ ಮತ್ತೆ ಇಟ್ಟುಕೊಂಡ್ರೆ ಅದು ನನಗೆ ಒಮ್ಮೆ ಅಪ್ಲೋಡ್ ಆಗಲಿ ಹಾಗೆ ನನಗೆ ಫೀಲ್ ಆಗ್ತಾ ಇರ್ತದೆ. ಸೊ ಎಡಿಟಿಂಗ್ ಎಲ್ಲ ಆದ ಮೇಲೆ ನಾನು ಈ ಕ್ಲಿಪ್ಪನ್ನು ಆ್ಯಡ್ ಮಾಡ್ತಾ ಇರೋದು. ಸೊ ನೋಡಿ ನೀವು, ನಾನು ಭಗವದ್ಗೀತೆ ಒಂದು ಕೆಲಸ ಎಲ್ಲರಿಂದ ಸಹ ಆಗಲಿ, ಬರೆಯುವಂತಹ ಕೆಲಸ ಎಲ್ಲರಿಂದ ಸಹ ಆಗಲಿ ಅಂತ ಹೇಳಿ ಎಷ್ಟೆಲ್ಲ ಎಫರ್ಟ್ ತಗೊಂಡಿದ್ದೇನೆ ಅಂತ ನಿಮಗೆ ಬಿಹೈಂಡ್ the BTS ನೋಡಿದರೆ ಗೊತ್ತಾಗ್ತದೆ. ಹಾಗಾಗಿ ಸಪೋರ್ಟ್ ಮಾಡಿ, ಅಂದರೆ ನನ್ನ ವಿಡಿಯೋ ನೋಡಲಿಕ್ಕೆ ಸಪೋರ್ಟ್ ಮಾಡಿ ಅಂತಲ್ಲ, ನಾನು ಇಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳೋದು, ಪ್ರತಿಯೊಬ್ಬರು ಸಹ ಅದರದ್ದು ಅರ್ಥವನ್ನು ಅರ್ಥ ಮಾಡಿಕೊಂಡು ಬರೆಯಿರಿ ಅಂತ ನಾನು ಹೇಳುದು. ಹಾಗೆ ಸೊ ಸ್ಟಾರ್ಟ್ ಮಾಡುವಲ್ಲ, ಬನ್ನಿ ಹೋಗುವ. ಹಾಯ್, ಶುಭೋದಯ ಮಂತೆರೆಗ್ಲ ಪ್ರೀತಿದ ನಮಸ್ತೆ. ಏನ್ ಅಶ್ವಿನಿ, Ashwini Vlogs ಮಂತೆರೆಗ್ಲ ಸ್ವಾಗತ. ಇನಿತ ವ್ಲಾಗ್ ನಮ್ಮ ಶಿವಳ್ಳಿ ತುಳುಟೇನು ಸ್ಟಾರ್ಟ್ ಅಂತ ಅಂತೇಳಿ ಮಂತೆರೆಗ್ಲಂದು ಇಷ್ಟ ಅಂತೂ ಗ್ರೇತತೆ ಏನು ಸುಖ ಎಂಚಪುರ ಆಪುಣು ಅಂತ ಎಂಕ್ಲ ಗೊತ್ತಿದಿ. ಅಂಚನೆ ಇಂಕ್ಲು ಮಂತೆರ್ಲ ಇಂಕ್ಲಿಂಕ್ಲ ಇಲ್ಲೋಳು ಇಂಕ್ಲಿಂಕ್ಲ ಊರುಡು ಮಂತ ಸೌಖ್ಯವಾತ್ ಖುಷಿ ಖುಷಿ ಆತ ಉಳ್ಳಾರ ಅಂತ ಎಣ್ಣದೆ. ಸೊ ಎಂಕುಳ್ಳ ಅಂಚನೆ ಇನಿತೋ ದಿನ ಬಾರಿ ಒಂಜಿ ಖುಷಿಟ್ ಸ್ಟಾರ್ಟ್ ಅಂತದ. ಅಂಚನೆ ಇಂತ ಫುಲ್ ಡೇ ಇಪ್ಪುಂತು ಗ್ರೇತೊಂತೆ. ಸೊ ಸುಖದ ಎಂಚ ಪೂರ ಆಪುಣು ಜಾದವಂತ ವಿಶೇಷ ಇನಿ ಇಂತ ಪಂಟ. ಇನೇ ಷಷ್ಠಿ ದಿನ, ಇನ್ನಿತ ದಿನ ಎಂಚಿನ ಪಂಡ ಎಂಕ್ಲೆನ ಊರುಟೆ ಎಂಕ್ಲೆನ ಇಲ್ಲಡೆದ ಗಿಟ್ಟಡ ಒಂಜಿ ಷಷ್ಠಿ ಮಠ ಇಂಡ. ಅವಳು ಇನಿ ಷಷ್ಠಿ ಸಮಾರಾಧನೆ ಮಾಂತೊಂತ ಇಲ್ಲೇರು. ಅಂಚ ಎನ್ನೋ ಮದಿಮಾಯ ಅಕ್ಲ ಅಣ್ಣೆ ಮಂತ ಅಡೆಗು ಬೊಲ್ಚಾನಂಕ ಬೇಗ ಪೋತೇರು. ಅವಳು ಷಷ್ಠಿ ಪೂಜೆತ ಒಟ್ಟುಗು ಒಂದು ಮಂತ ಇಂಡ ಸತ್ಯನಾರಾಯಣ ಪೂಜೆ ಅಂಚನೆ ಬೇತೆ ಬೇತೆ ಕಾರ್ಯಕ್ರಮಗಳು ಮಂತ ಇಂಡು. ಸೊ ಅಂಚಾಕ್ಲು ಅಡೆಗು ಪೋತೇರು. ಅಂಚ ಇನಿ ಮಧ್ಯಾಹ್ನ ಅಂಕ ಇನಿ ಬೊಲ್ಚಾನಂತ ಏನು ಒರ್ತಿಯೆ ನನ್ನಲ ಏನು ಬ್ರೇಕ್ಫಾಸ್ಟ್ ತಯಾರಿ ಮಂತ ಎಂಚಿನಲ ಆತ್ರಿ. ಷಷ್ಠಿ ಆತ ನಣ ಮೀತ್ ಬತ್ತತು ಮಂತಲ ಸ್ಟಾರ್ಟ್ ಅಂಪಡತೆ. ಅಂಚ ಎಂಕ್ಲೆನ ಊರುತೋ ಎಂಕ್ಲೆನ ನೇಬರ್ನ ಇಲ್ಲೊಳು ಒಂಜಿ ಇನಿ ಶಾರದಲ ಇಂಡ ಅಡೆಗ್ಲ ಬಲೆ ಪಂತೇರು. ಎಂಕೊಂಚೂರು ಒರ್ತಿಗೆ ಪೋಪುನ ಪಂಡ ಉದಾಸೀನ ಸುವೋಡು ಮೊಕ್ಕಳ್ಳ ಪೋಡು ಪೋಡು ಪೋಲ ಪೋಲ ಅಂತ ಪಂತು ಪೋತೇರು. ಒಂಜಿ 12 ಗಂಟೆನಾಗ ಎಂಚ ಮೈಂಡ್ ವರ್ಕ್ ಆಪುಂಡು ಸೂತು ಪಿದಾಡುಣ. ಅಂಚ ಪೂರ ಇನ್ನಿತ್ತ ಅಪ್ಡೇಟ್ಸ್. ಸೊ ಸುಖ ಬೇತೆ ಎಂಚಿನ ಮಂತ ವಿಶೇಷ ಉಂಡು ಬಂತು ಅದ ಲಾಸ್ಟ್ ಮುಟ. ಅಂಚ ಇನ್ನಿತ ವ್ಲಾಗ್ ಏನು ಶಿವಳ್ಳಿ ತುಳುಟು ಸ್ಟಾರ್ಟ್ ಅಂಪೆರ ಕಾರಣ ಮಂಟ ಇತ್ತೆ ಜಸ್ಟ್ ಒಂಜಿ ಒರಿಯನ ಕಾಮೆಂಟ್ ಏನು ಓದಿಯೆ ಕೋಡೆತ ಎನ್ನ ವ್ಲಾಗ್ ಇಂಕ್ಲೊಂಜಿ ಶಿವಳ್ಳಿ ತುಳುಟು ವ್ಲಾಗ್ ಅಂಪ್ಲೇಂದು. ಸೊ ಒಂಜಿ ಟ್ರೈ ಅಂಪಗ ಅಂತ ಸೋಜಿನ ಅಂಚ ಇಂಕ್ಲಿಗೆ ಒಂದು ಇಷ್ಟ ಆವಂತ ಎಣ್ಣದೆ ಎಂಚಿನ ಅಂತ ಪಂತ ಇಂಕ್ ಕಾಮೆಂಟ್ ಅಂಪೊಡವ. ಎಂಕ್ಲೆನ ಇಲ್ಲಡತ್ತ ಗಿಟ್ಟನೆ ಒಂಜಿ ಸುಬ್ರಹ್ಮಣ್ಯ ಮಠ ಇಂಡು. ಎಂಕ್ಲೆನ ಊರುಟು ಸುಮಾರು ಸುಬ್ರಹ್ಮಣ್ಯ ಮಠ ಇಂಡು. ಅಲ್ಪ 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 ಜಾಯ್ತ ಆತು ವಿಶೇಷ ಅಂತ ಎಂಕ್ಲ ಗೊತ್ತಿದೆ. ಅಂಚಾತ್ ಇನಿ ಎಂಕ್ಲೆನ ತುಳಸಿತ ದೈ ಫುಲ್ ಪುಳಿ ಬತ್ತದು ಪೋತಿತ್ನ. ಅಂಚ ಐಕ್ ಒಂಚೂರು ಬೇತೆ ದೈ ಚೇಂಜ್ ಅಂತದ್ದು ನಡ್ತು. ಸೊ ಐಕ್ ಸುಲೆ ಅಡ್ಡ ಮಂತ ಜಿಟ್ ನಾವು ಪುಚ್ಚೆಗಳು ಗೊಬ್ಬು ಗೊಬ್ಬು ತೈನ ನುಕ್ಕುದು ಪಾಡೊಂತಿತ್ತು ಬಾಡ್ತ್ನ. ಬಟ್ ಐಕ್ ಅಪ್ಪಪ್ಪಾಗ ನೀರು ಮಾತೋಡು ನಮ್ಮ ಬೊಲ್ಚಾಲಕದ ಮಾತ್ನ ನೀರ್ಲ ಪಾಪುರಿ. ಅಂಚ ಈಗ ನೀರಿಗೆ ತೊಂಬತ್ತದೆ ಮಾತಾರೆ ಲಾ ನೀರು ಮಾತಾರ ಅವನ ಇಂಚ ಚೂರು ಚೂರೇ ಮಾತೋಡು ಬೆತ್ತು. ಈ ಅಡ್ಡ ಜಿಡ್ನ ಐಕ್ಲ ಪೂರ ನೀರು ಮಾತುಂಟ ಅವು ಐಕ್ ತಂಪ ಒಂದು ತಿಪ್ಪುಣು. ಸಣ್ಣ ದೈಲ ಕೊಡಿತು ಈತನೆ ಮುಟ್ಟ ಇದ್ಯಾನು. ಇನಿ ಷಷ್ಠಿ ವ್ರತ ತರ ಎಂಕ್ಲೆಗ್ ಪಲಾರಂಕ್ ಸಜ್ಜಿಗೆ ಅಂಚ ನೀರು ಸಜ್ಜಿಗೆ ಅಂಪೊಡು ಅಂತ ಇಲ್ಲೇನು. ನೀರು ಸಜ್ಜಿಗೆ ಮಂಟ ಒಂಜಿ ಬಾರಿ ಬ್ಯಾಂಗ್ಳೂರ್ ಫೇಮಸ್ ಗೆರಪ್ಪ ನೀರು ನೀರ ತಿಪ್ಪುಣಿಗೆ ಲಿಕ್ವಿಡ್ ಆತು. ಐಕ್ ಒಂಜಿ ಚಟ್ನಿಗೆರು. ಸೊ ಅವೇ ನೀನು ಬೊಲ್ಚಾನಂಕೆ ಅಂಪೊಡು ಅಂತ ಇಲ್ಲ ಎಂಚ ಆಪುಂಡು ಗೊತ್ತಿದೆಯಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡಿ ಎಂಕ್ ನಿಜವಾದ ಸಜ್ಜಿಗೆ ಬಂಟ ಆಪ್ರಿ ಎಂಕ್ ಬಡವೇ ಇದ್ದಿ ಸಜ್ಜಿಗೆ ಅಂದ್ರೆ ಗ್ರೇಪ್ನಾಗನೆ ಬಡವ ಪೂರ ಬಲಿಪುಣು. ಬಟ್ ಒಂಜಿ ಟ್ರೈ ಅಂತದ್ದು ಸುಖ ಬಂತು. ಸೊ ಬಲೆ ನೆತ್ತೆ ಒಂಜಿ ಬಾರಿ ಟೆನ್ಷನ್ ಅಂತ ಏನೋ ಪುಚ್ಚೆದ್ದಿ ಇಂತು ಕೋಡೆ ಬಯ್ಯಾಗ ಪೋತ್ನು ಎರಡ್ಲ ಅಮ್ಮ ಒಳ್ತೊಂದು ಪೋತ್ನ ಕಿನ್ನಿಳೇನು ಎರಡ ಇಲ್ಲ ಒಳ್ತೊಂಪೋನ ಸೂತ ಎಂಕ್ಳು ಅವು ಅಮ್ಮ ತ ಮೂಳೆ ಎಪ್ಪುಣು ಒಂದು ಕ್ರೇ ತೊಂದಿತ್ತು. ಅವು ಅಮ್ಮ ಓಡೆ ಪೋತಾಳ ಜನ್ನ ಈ ಪೊರ್ತು ಗೇಪಲ ಬರ್ಪುಣು ಒಂದು ಬತ್ತುತ್ ನಾನೇ ಎಂಕ್ ಬಾರಿ ಬೇಜಾರಾವಂತಿಂಡು ಅಂತು. ಮೂಳು ಉಂಪು ಪೂರ ಪಾಡ್ನಲ್ಲ ಅಂಚನೆ ಉಂಡು ಈಗ ಜಾಯ್ತಾತ್ನ ಅಂತ ಅಮ್ಮಗ ಅಂಚೆ ಒಂಜಿ ಅನ್ಯಾಯ ಪರ ಅವನತ ಉಂಪುಲ ಅಂಚನೆ ಉಂಡು ಹಳೆಗಂತೇನೆ ಉಂಪು ಮಂತ ಜೀರು ನಾವು ಚರಿಗೆಟ್ಲ ಉಂಪಿಂಡು ಬೊಲ್ಚಾನ ಬತ್ತದ ಉಂಪು ಸೂಪಾಳು ತಟ್ಟೆ ಸೂಪಾಳು ನೀನು ಬತ್ತು ತಿನ್ನೇದಿ. ನೋಡಿ, ಬಿಸಿನೀರು ಹೊಯ್ಯುವಾಗ ಭಾರಿ ಜಾಗ್ರತೆ ಬೇಕು, ದೂರ ನಿಂತು ಹೊಯ್ಬೇಕು, ರಕ್ತದೆ. ಇನ್ನು ಇದನ್ನು ಹಾಕೋಣ.
ಬೇಕು ಬಂದದ್ದು ಒಲ್ತು ಬರ್ಪುನ ಸುಬ್ಬಿ ಈಗ ಬರುದಷ್ಟೇ ಇವಳು ಜೋಕ್ಲು ಒಳ್ಳೇರು ಚಿನ್ನ ಮುನ್ನು ಚಿನ್ನ ಮುನ್ನು ನಾಳೆ ಪೋ ಇನ್ನ ಬೇರೆ ಇವತ್ತಿನ ಸಜ್ಜಿಗೆ ಹಾಳಪ್ಪನವಳು ಒಳ್ಳೇರು ಚಿನ್ನ ಮುನ್ನು ಚಿನ್ನ ಮುನ್ನು. ಆ ದೇವರೇ ಜೋಕ್ಲೇನು ಓಳು ಗುಡ್ತು ಬತ್ತಾ ಚಿನ್ನ ಮುನ್ನ ಒಡೆ ತಂದು ಬಲಪೋ ಮೂಳು ಬಂಟಿಗೆ ರಾಗಿ ಮಣ್ಣಿ ರೆಡಿ ಆವಂತಿಂಡು ಕ್ಲೇನ ಇತ್ತದ ಪೇರು ಸುಂಟ ಭಯಂಕರ ನೀರು. ಅಂಚ ಅಂದೆ ಮುಳಿತೆ ನಮಕ್ ತಿನರೆ ಮುಳು ಷಷ್ಠಿತ ಪಲಾರ ರೆಡಿ ಆತ್ನ ನೀರು ಸಜ್ಜಿಗೆ. ಸೊ ಏನು ಮುಳು ತುಳುತ ವಿಡಿಯೋ ಮಾಂತೊಂದಿತ್ತೆ ಐತೊಟ್ಟಿಗೂ ಕನ್ನಡ ಅಂಕ್ಲ ಸಪ್ರೇಟ್ ವ್ಲಾಗ್ ಮಾಂತೆ ಜಯಪಂಟ ಕೆಲವರಿಗೆ ಕನ್ನಡ ಮಾತ್ರ ಅರ್ಥ ಆಪಣ ತುಳು ಅರ್ಥ ಆಪ್ರೆ ಅಂಚಿನಕುಲು ಜಾಸ್ತಿ ಏನ ವೀಡಿಯೋಸ್ ಸೂನಾಗ ಅಕ್ಲೆಗ್ಲ ಬೇಜಾರಾಯರ ಅವನತ ಅಂಚ ಒಂಜೇ ದಿನ ಅಂಟು ತುಳುಲಂತೆ ಕನ್ನಡಲಂತೆ ಆಯ್ತು ಎಡೆಟ್ ಎಂಕೊಂಜಿ ಸಡನ್ ಫ್ಲ್ಯಾಶ್ ಅನ್ನ ಎಂಕೊಂಜಿ ಭಗವದ್ಗೀತೆದ ಬಗ್ಗೆ ಒಂಜಿ ಪನ್ಪುಣ ಬಾಕಿ ಇಂಡತ ಅವು ಜಾಯಗ ಅಕ್ಷಣ ಫ್ಲ್ಯಾಶ್ ಅನ್ನ ಜಾಯಗ ಇಂಚ ಪಿದಾಡಿ ಅಂತ ಎಂಕೆ ಗೊತ್ತಿದ್ದಿ ಸಡನ್ ಏನಾಯ್ನು ಪಣೆರ ಕುಳ್ತೊಂಡೆ ಅಂಚನ ಈ ಥರ ತುಳು ವ್ಲಾಗು ಇಡೇ ಮುಟ ಅಂತದೆ ಏನು ಎಂಡ್ ಅಂತದೆ ನೆತ್ ನೆಕ್ಸ್ಟ್ ಫುಲ್ ಇಗ್ಲೆಗ ಏನ ಭಗವದ್ಗೀತೆದ ಒಂಜಿ ಅಂತತ ವಿಡಿಯೋ ಆಯ್ತ ಎಂಚ ನಮ್ಮ ಏನು ಬರೆಪುಣ ಆಯ್ತ ಒಂದು ವಿಷಯ ಪಣ್ತದ. ಸೊ ಐಕೋಸ್ಕರ ಏನು ಏತ್ ಎಫರ್ಟ್ ಪಾಡ್ತೆ ಆಯ್ತು ಬಿಹೈಂಡ್ ಏನು ಒರ್ತಿಯೇ ಐನು ಪಾತ್ಂದು ಅಂತದ್ನ ಕ್ಯಾಮರಾಮ್ಯಾನ್ ಇದ್ದಿ ಏರ್ಲದ್ದಿ ಸುಮಾರು ಎಂಕ್ ಟ್ರಬಲ್ ಆತ್ ಇಗ್ಲೆಗ ಐನ್ ಸೂನಾಗ ಗೊತ್ತಾ ಒಂದಿಪ್ಪ ಐಟ್ ಒಂಚೂರು ಲೈಟ್ ಫೋಕಸ್ ಪೂರ ಹೆಚ್ಚು ಕಡಿಮೆ ಆಯ್ತು ಎಂಕ್ ಬೆತ್ತು ಸೂನಾಗ ಗೊತ್ತಾನೆ ಎಂಕ್ ನಾನು ಸಾಧ್ಯ ಇದ್ದೀನಿ ಕಟ್ಟ ಐದು ಅಲ್ಪ ಪಿಜಿನ ಕಿರಿಕಿರಿ ಗೊತ್ತಿಂಡ ಏನು ಒಂಜಿ ಕರೆಕ್ಟ್ ಪುಸ್ತಕ ಪೂರ ಜಿಡ್ನ ಅವ ಹೆಂಗೆ ಗೊತ್ತೈತಿ ಬೆತ್ತಿಂಚ ಗೆತೊಣ್ಣಗ ಐಟು ಫುಲ್ ಪಿಜಿನ್ ಅಯ್ಯೋ ಅವು ಇಡೀ ಮೇಲ್ಗ ಕೈಕ್ ಪೂರ ಬತ್ತತು ಭಯಂಕರ ಉಪದ್ರಾನು ಆಯ್ತು ಆಯ್ತು ಅವು ಎಂಚಿನ ಬ್ಯಾಕ್ ಸೈಡ್ ಎಂಕ ಲೈಟ್ ಜಾಸ್ತಿ ಇತ್ತು ನಂತರ ಒಂಜಿ ಥರ ಬತ್ತತ್ ನಾವು. ಬಟ್ ಏರ್ಲ ಜಾಲ ಕಾಮೆಂಟ್ ಏನು ಪಂತ್ರಿ ರೀತಿನೇ ಮುಟ್ಟಾಡವು ಅಂಚಾತ್ನ ಇಂಚಾತ್ನ. ಸೊ ಒಂದು ಇತ್ತೇನು ಎಡಿಟಿಂಗ್ ಅಂಪುನಾಗ ಈ ಒಂಜಿ ಕ್ಲಿಪ್ನೇನು ಆ್ಯಡ್ ಅಂತ ಒಂತಿಲ್ಲ ನೆತ್ತ ಬಗ್ಗೆ ಕ್ಲಾರಿಟಿ ಕೊಳ್ಕ ಬಂಟ ಅಂಚ ಆಯ್ತು ಬಿಹೈಂಡ್ the screen full ಪಾಡ್ತೆ ಎಡ್ಡೆ ಕಾಮಿಡಿ ಉಂಡು ಸುಲೆ ಏನೈನು ಏತ್ ಸರ್ತಿ ಐಕು ಶೂಟ್ ಅಂತ ಏತ್ ಸರ್ತಿ ಎಂಚಿನ ಪೂರ ಆತನಂತ ಪಂತ ಪಂಡ ಏನು ಜಾಯ್ ಪಂಡಂತಿಲ್ಲ ಪಂಡ ಎಂಕ್ ಅವು ತುಳು ವ್ಲಾಗ್ ಐತ್ ಬೈತು ಕಂಟಿನ್ಯೂ ಅಂಪೆರ ಹತ್ರ ಅವು ಅಡೆಗೆ ಎಂದು ಅನ್ ಐತ್ಪೈತ್ ಇಡೀ ದಿನ ಎಂಕ್ ಒಂದು ವ್ಲಾಗಿಂಗ್ ಅಂತ ಅಂಪೆರ ಹತ್ರ ನೆಕ್ಕೇನ ಟೈಮ್ ಸುಮಾರು ಪೋನತ. ಸೊ ಅಂಚಾತ್ ಅಂಚ ಸುಖ ನಡೋರ ಒಂಜಿ ದಿನ ಫುಲ್ ತುಳುಟೆ ವ್ಲಾಗ್ ಮಾಂಪುಕ ಶಿವಳ್ಳಿ ತುಳುಟೆ. ಬಟ್ ಎಂಚ ಆಪುಂಡು ಗೊತ್ತಿಜ್ಜಿ ಜಯಪಂಡ ಶಿವಳ್ಳಿ ತುಳು ಬೇತೆ ಬೇತೆ ರೀತಿಡ್ ಪಾತೆರ್ಪೇರು ಅಂದ್ ಕೆರೆ ಹತ್ತು ಕೆರೆ ಅಂತ ಪಾತೆರ್ಪೇರು ಅಂದ್ಗೇರು ಹತ್ತುಗೇರು ಅಂಚಲ ಪಾತೆರ್ಪೇರು ಅಂಚ ವೆರೈಟಿ ಇಂಡು ಎಂಕಣ ಭಾಷೆ ಪಂಡ ವೈವಿಧ್ಯಮಯ ಸೌಂದರ್ಯ ಸುಂದರತೆ ಕಾವ್ಯಮಯ ಮಂತಲ ಆತಿಂಡು. ಸೊ ಇಕ್ಲು ಮಂತಂದೇನೆ ಸಹಿಸೋಣ್ ಪರಂತ ಗ್ರೇತದೆ ಏರ್ಲ ನೆರಡೆ ಯೋಂಬಳ್ ಜಾಯ್ತು ತುಳು ಪಾತೆರ್ಪಳ್ ಇಂಚ ಮಂತ ಅಂದ್. ಸೊ ನೆಕ್ಸ್ಟ್ ಸೂಲೆ ಬಿಹೈಂಡ್ the ಸ್ಕ್ರೀನ್ಲ ನೆಟ್ಟೆ ಇಪ್ಪಡಂತ ಏನು ಪಾಡ್ತೆ.
ಅಂಚ ಎನ್ನ ಕನ್ನಡ ಫ್ರೆಂಡ್ಸ್ಗ್ಲ ಆಪುಂಡು, ತುಳು ಶಿವಳ್ಳಿ ತುಳು ತಾಕ್ಲೆಗ್ಲ ಆಪುಂಡು, ಮಂತ ಲ್ಯಾಂಗ್ವೇಜ್ ತಾಕ್ಲೆಗ್ಲ ಆಪುಂಡು ಬಿಹೈಂಡ್ the screen. ಸೂತು ಇಕ್ಲು ಮಂತೆರ್ಲ ಎಂಜಾಯ್ ಅಂಪರ್ ಅಂತ ಗ್ರೇತೊಂತೆ. So thank you for watching, take care. ಮಂತೆರ್ಲ ಒಂಜಿ ಆಶೀರ್ವಾದ ಇಪ್ಪಡು ಎನ್ನ ಒಂಜಿ ಶಿವಳ್ಳಿ ತುಳುತೋ ವ್ಲಾಗಿಂಗ್ ಅತ್ತಂಡ ಎನ್ನ ವ್ಲಾಗಿಂಗ್ ಚಾನೆಲ್ಗೆ ನಮ್ಮ ಮಂತೆರ್ನಲ ಆಶೀರ್ವಾದ ಇಪ್ಪಡು ಪಂಡತ್ ಪಾತೆರುನ ಸ್ಟಾಪ್ ಅನ್ನೊಂದಿಲ್ಲ. Next behind the scene, behind the scene, behind the screen ಅಂಚ ಎಂಚಿನ ಒಂಜಿ <laughs> ಆಯ್ನ ಮಂತೆಲ್ಲ ಎಂಜಾಯ್ ಅಂಪ್ಲೆ ಸೂಲೆ. ಫ್ರೆಂಡ್ಸ್, ನಾನು ಸೊ ಫ್ರೆಂಡ್ಸ್, ಬಹಳ ದಿನಗಳಿಂದ ನಾನು ಈ ವಿಷಯದ ಬಗ್ಗೆ ನಿಮ್ಮ ಹತ್ರ share ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ನಾನೊಂದು ದಿವಸ ಭಗವದ್ಗೀತೆ ಬರೀತಾ ನಿಮಗೆ ಹೇಳಿದ್ದೆ, ಇದರ ಬಗ್ಗೆ ಏನಾದರೂ ಕ್ಲಾರಿಟಿ ಬೇಕಿದ್ರೆ ಕೇಳ್ಬೋದು ಅಂತ. ಈಗಿನವರ ಪರ್ಯಾಯಕ್ಕೆ ಹೆಸರೇ ಗೀತಾ ಪರ್ಯಾಯ ಅಂತ ಇಟ್ಟಿದ್ದಾರೆ. ಅಂದರೆ ಪ್ರತಿಯೊಬ್ಬ ಯಾರಿಗೆಲ್ಲ ಆಸಕ್ತಿ ಉಂಟು ಅವರಿಗೆಲ್ಲ ಅವರು ಭಗವದ್ಗೀತೆ ಬರೆಯುವಂತಹ ದೀಕ್ಷೆಯನ್ನು ಕೊಡ್ತಾ ಇದ್ದಾರೆ. ಈ ಪುಸ್ತಕ ನಮಗೆ ಬರುವಾಗ ಅದರೊಟ್ಟಿಗೆ ಈ ರೀತಿಯಾದಂತಹ ಒಂದು, ಹಾಗೆ ಇದು ಒಂದು ಲಾ ಆಫ್ ಅಟ್ರಾಕ್ಷನ್ನ ಒಂದು ಪುಸ್ತಕ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂದರೆ ನಾನು ಅರ್ಥ ಮಾಡಿಕೊಂಡದ್ದು ಹಾಗೆ. ಶ್ರೀಕೃಷ್ಣ ದೇವರುಂಟಲ್ಲ, ಅವರ ಲೈಫಲ್ಲಿ ಫುಲ್ ಅವರು ಚಾಣಾಕ್ಷತನದಿಂದಲೇ ಕೆಲಸ ಮಾಡಿದ್ದು ಅಲ್ವಾ? ನೀವು ನೋಡ್ಬೋದು. ಅಂದರೆ ಅವರಾಗಿ ಅವರು ಯಾವುದೇ ಕೆಲಸಗಳನ್ನು ಸಹ ಮಾಡದೆ ಮಾಡಿಸ್ತಾ ಬಂದರು. ಅವರ ಧ್ಯೇಯ ಏನಾಗಿತ್ತು? ಧರ್ಮ ಸಂಸ್ಥಾಪನೆ ಆಗಿತ್ತು. ಈ ಧರ್ಮ ಸಂಸ್ಥಾಪನೆ ಅವರ ಒಬ್ಬರಿಂದ ಆಗುವಂತಹ ಕಾರ್ಯ ಅಲ್ಲ. ಇದಕ್ಕಾಗಿ ಅವರು ಪಾಂಡವರನ್ನು ಅವರ ಕೈಯಾಯುಧವಾಗಿ ಬಳಸಿಕೊಂಡ್ರು. ಸೊ ಚಾಣಾಕ್ಷಮತಿಯಿಂದಲೇ ಅವರು ಕೆಲಸ ಮಾಡಿದ್ದು. ಅಂದರೆ ಇದು ಎಲ್ಲ ಸಹ ನಮಗೆ ಏನು ಬೇಕು ಅಂತ ನಾವೊಂದು ಯೋಚನೆ ಮಾಡಿದರೆ, ಅದಕ್ಕೆ ಬೇಕಾದಂತಹ ಗುರಿಗಳನ್ನು ನಾವು ತಲುಪಬೇಕಾದ್ರೆ ನಾವು ಅದಕ್ಕೆ ಬಹಳಷ್ಟು ಕಾರ್ಯ ಮಾಡಬೇಕು. ಹಾರ್ಡ್ ವರ್ಕ್ ಮಾಡಿದರೆ ಆಗುವುದಿಲ್ಲ. ಚಾಣಾಕ್ಷತನ, ಬುದ್ಧಿವಂತಿಕೆಯಿಂದ ನಾವು ಕೆಲಸ ಮಾಡಬೇಕಾಗ್ತದೆ. ಇಂತಹ ಕೆಲಸ ನಾವು ಮಾಡಲಿಕ್ಕೆ ನಮ್ಮ ಒಂದು ಬಾಲ್ಯದ ಇದು ಇರ್ಬೋದು, ತೊಂದರೆಗಳಿರಬಹುದು, ಅಥವಾ ಏನೋ ತೊಂದರೆಗಳಿಂದ ನಾವು ಎಣಿಸಿದ ಹಾಗೆ ಇರಲಿಕ್ಕಾಗುವುದಿಲ್ಲ. ಆಗ ನಾವು ಈ ಇಂತಹ ಪುಸ್ತಕಗಳು, ಈಗ ನಮ್ಮ ಮಂತ್ರಗಳು, ಶ್ಲೋಕಗಳು, ವೇದಗಳು ಯಾವುದು ನೋಡಿದರೆ ಸಹ ಅದೆಲ್ಲ ಸಹ ಲಾ ಆಫ್ ಅಟ್ರಾಕ್ಷನ್. ಬಟ್ ನಮಗೆ ಅದು ಅರ್ಥ ಮಾಡಲಿಕೊಳ್ಳಿಕ್ಕೆ ಆಗದೆ, ಸಂಸ್ಕೃತ ನಮಗೆ ಬರದೆ ನಾವು ಸೋತದೀಗ. ಅದು ಅರ್ಥ ಮಾಡಿಕೊಂಡ್ರೆ ಅದೇ ಸಾಕು ಅಂತ. ಈಗ ನೀವು ನೋಡಿ, ಓಂ ವಿಶ್ವಂ ವಿಷ್ಣುರೋ ಷಟ್ಕಾರೋ ಭೂತಭವ್ಯ ಭವತ್ಪ್ರಭು ಅಂತ ಹೇಳುವಾಗ ದೇವರನ್ನು ನಾವು ಹೊಗಳುದು ಅಂತ ನಾವೆಣಿಸಿದಲ್ಲ. ಅದನ್ನು ಹೊಗಳುವುದರಿಂದ ನಮಗೆ ಸಹ ಪ್ರಯೋಜನ ಉಂಟು. ಸಂಸ್ಕೃತಕ್ಕೆ ಮತ್ತು ಪ್ರಕೃತಿಗೆ ಉಂಟಲ್ಲ ಫ್ರೀಕ್ವೆನ್ಸಿ ಅಂದರೆ ಎಂತ ಕಡಿಮೆ, ಬೇಗ ಅದು ಮಿಕ್ಸ್ ಆಗ್ತದೆ. ಅದರಿಂದ ನಮಗೆ ಎನರ್ಜಿ ಸಿಗ್ತದೆ. ಸೊ ಈ ಎನರ್ಜಿಯನ್ನು ನಾವು ಸದ್ಬಳಕೆ ಮಾಡಿಕೊಳ್ಳಬೇಕು.
ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಮಾಡ್ತಾ ಮಾಡ್ತಾ ಉಂಟಲ್ಲ, ಕಂಪ್ಲೀಟಾಗಿ ಮಾತಾಡಿ ಎಲ್ಲ ಆಗಿದೆ ನನಗೆ. ಅಲ್ಲಿ ಕೂತ್ಕೊಂಡು ಅಲ್ಲಿಗೆ ನನಗೆ ಮನಸ್ಸಿಗೆ ಬಂದ ಹಾಗೆ ನಾನು ಮಾತಾಡ್ತಾ ಹೋದದ್ದಾಯ್ತಾ. ಮತ್ತೆ ನೋಡ್ತೇನೆ ನನ್ನ ಕೈಯಲ್ಲಿ ಬಳೆ ಇಲ್ಲ, ಮತ್ತು ಈ ಚೂಡಿದಾರ್ ಮತ್ತು ನಾನು ಹೇಳುವಂತಹ ವಿಷಯಕ್ಕೆ ಸ್ವಲ್ಪ ಸಹ ಒಂದು ಮ್ಯಾಚಿಂಗ್ ಆಗುವುದಿಲ್ಲ. ಇದೆಲ್ಲ ಆಗುವಾಗ ನನಗೆ ಅನಿಸಿತು, ಶೀ, ನಾನು ಹೀಗೆ ಹೇಳಿ ಇದು ಎಲ್ಲಿಯಾದರೂ ವೀಡಿಯೋ ನಂದು ವೈರಲ್ ಆದರೆ ಮರ್ಯಾದೆ ಹೋಗ್ಬೋದು ಅಂತ. ಹಾಗೆ ಮತ್ತೆ ಒಳಗೆ ಹೋಗಿ ನಾನು ಪುನಃ ಸಾರಿ ಎಲ್ಲ ಉಟ್ಕೊಂಡು ಪುನಃ ಇಲ್ಲಿ ಅಲ್ಲಿ ಎಲ್ಲಿ ಮಾಡಿದರೆ ಸಹ ನಮ್ಮ ಸೌಂಡ್ ಬರೋದು ಬೇರೆ ಬೇರೆ ಎಲ್ಲ. ಅದಕ್ಕೆ ಪುನಃ ನಾನು ತೋಟಕ್ಕೆ ಹೋಗಿ ಅಲ್ಲಿ ಎಲ್ಲ ನಾನು ಮಾತಾಡಿ ಎಲ್ಲ, ಅಯ್ಯೋ ಇದಕ್ಕೊಂದು ಎಷ್ಟು ಕಷ್ಟಪಟ್ಟಿದ್ದೇನೆ ಅಂತೆಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಶ್ರೀ ಪುರಂದರ ಇವತ್ತಿನ ಪರ್ಯಾಯ ಯೋಜನೆಯಾದಂತಹ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನೋಡಿ. ಹಾಗೆ ಈ ಕೋಟಿ ಆರಂಭ ಮಾಡಿ ನಮಗೆ ಬರೆದ ಹಾಗೆಯೇ ನಾವು ಈ ಗೀತೆಯನ್ನು ಬರೆದು ಮುಗಿಸಿಗಳ ಸಾನ್ನಿಧ್ಯದಲ್ಲಿ.
ಈಗ ಈಗ